ಗಂಗಾವತಿ ನಗರದ ಅಮರ ಜ್ಯೋತಿ ಕಲ್ಯಾಣ ಮಂಟಪದಲ್ಲಿ Sir MV Consulting Civil Engineers Association Gangavathi ಅವರ ನೇತೃತ್ವದಲ್ಲಿ ಹೋಮ್ ಎಕ್ಸ್ಪೋ 2025ರ ಉದ್ಘಾಟನೆಯನ್ನ ನಗರದ ಸರ್ಕಾರಿ ಇಂಜಿನಿಯರ್ಸ್ ಕಾಲೇಜಿನ ಪ್ರಾಂಶುಪಾಲ ಚನ್ನಬಸವಗೌಡ, ನಗರಸಭೆಯ ವ್ಯವಸ್ಥಾಪಕ ಷಣ್ಮುಖಪ್ಪ, ಅಸೋಸಿಯೇಷನ್ ಅಧ್ಯಕ್ಷ ಚೇತನ್ ಕುಮಾರ್, ಉಪಾಧ್ಯಕ್ಷ ಕೆ ವಾಸು, ಖಜಾಂಚಿ ದೇವೇಂದ್ರ ಕುಮಾರ, ಉಪ್ಪಾರ ಸಮಾಜದ ಅಧ್ಯಕ್ಷ ಅಮರಜ್ಯೋತಿ ವೆಂಕಟೇಶ ಸೇರಿದಂತೆ ಅನೇಕ ಎಂಜಿನಿಯರ್ಸ್ ಜ್ಯೋತಿ ಬೆಳಗಿಸುವುದರ ಮೂಲಕ ಹೋಮ್ ಎಕ್ಸ್ಪೋ ಉದ್ಘಾಟಿಸಿದ್ರು. ಸಮಾರಂಭ ಕುರಿತು ವಿಶೇಷ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದು, ಅತ್ಯಂತ ಸುಸಜ್ಜಿತವಾದ ಸುಂದರವಾದ ಮನೆ ನಿರ್ಮಾಣಕ್ಕೆ ಬೇಕಾದಂತಹ ಅತ್ಯ ಅಗತ್ಯ ವಸ್ತುಗಳನ್ನು ಹೋಮ್ ಎಕ್ಸ್ಪೋ ಒಂದೇ ಸೂರಿನಡಿ 40 ಸ್ಥಾನಗಳ ಮೂಲಕ ಸಾರ್ವಜನಿಕರಿಗೆ ಮಾಹಿತಿ ನೀಡುವುದರ ಜೊತೆಗೆ ಅತ್ಯವಶ್ಯಕತೆ ಇರುವ ವ್ಯಕ್ತಿಗಳಿಗೆ ಮಾರಾಟ ಮಾಡುವ ಸೌಲಭ್ಯವನ್ನ ಕಲ್ಪಿಸಲಾಗಿದೆ. ದಿನಾಂಕ 13ರಿಂದ 15ರವರೆಗೆ 3 ದಿನಗಳ ಕಾಲ ಜರುಗಲಿರುವ ಎಕ್ಸ್ಪೋ ವೈಜ್ಞಾನಿಕ ಕೊಡುಗೆಯಿಂದಾಗಿ ಮನೆಯಲ್ಲಿ ನಿರ್ಮಿಸಲು ಬೇಕಾದ ಬಾಗಿಲು, ಕಿಟಕಿ, ಪೈಪ್, ಸೋಲಾರ, ಪೇಂಟ್, ಡ್ರೈನೇಜ್ ಅವಶ್ಯಕತೆ ಇರುವ ವಸ್ತುಗಳು ಹೀಗೆ 40 ಸ್ಟಾಲ್ಗಳ ಮೂಲಕ ಪ್ರದರ್ಶನ ಹಾಗೂ ಮಾರಾಟ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇದರ ಸದುಪಯೋಗವನ್ನ ಮನೆ ನಿರ್ಮಿಸುವ ಗ್ರಾಹಕರು 3 ದಿನಗಳ ಕಾಲ ನಡೆಯುತ್ತದೆ. ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಈ ಬಗ್ಗೆ ವಿಶೇಷವಾಗಿ ಅಧ್ಯಕ್ಷ ಚೇತನ್ ಕುಮಾರ ಹಾಗೂ ಪವನ್ ಕುಮಾರ ಮಾತನಾಡಿದರು. ಬೆಂಗಳೂರಿನ 5 ಹಾಗೂ ಗಂಗಾವತಿ ಸೇರಿದಂತೆ ಸುತ್ತಮುತ್ತಲಿನ 35 ಅಧಿಕ ಬೃಹತ್ ಕಂಪನಿಗಳ ಮಾರಾಟಗಾರರು ಭಾಗವಹಿಸಿದ್ರು. ವರದಿ ಶರಣಪ್ಪ, ಗಂಗಾವತಿ.
ಇದು ಗಂಗಾವತಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹೋಮ್ ಎಕ್ಸ್ಪೋ ಅಂತೇಳಿ ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಎಕ್ಸಿಬಿಷನ್ ಇದು, ಹೋಮ್ ಎಕ್ಸಿಬಿಷನ್ ಅಂತೇಳಿ. ಇದು ಏನಕ್ಕೆ ಮಾಡಿದ್ದೀವಿ ಅಂತಂದರೆ, ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಮನೆ ಕಟ್ಟೋರಿಗೆ ಎಲ್ಲರಿಗೂ ಇದು ಒಂದು ಅವ್ರು ಬಂದು ನೋಡಿದ ಮೇಲೆ ಅಲ್ಲಿ ಅದ್ರ ಮೆಟೀರಿಯಲ್ ಮಾಹಿತಿ ತಿಳಿತದೆ. ಯಾವ್ದು ನಾವು ಮನೆಗೆ ಏನು ಹಾಕಬೇಕು, ಏನಿಲ್ಲ ಅನ್ನೋದು ಕಂಪ್ಲೀಟ್ ಇನ್ಫಾರ್ಮೇಷನ್ ಅವ್ರಿಗೆ ಸಿಗುತ್ತೆ. ಆ ಒಂದು ಕಾರಣ ಇದು ಹೋಮ್ ಎಕ್ಸ್ಪೋ ಅಂತ ಮಾಡ್ತಾ ಇದ್ದೀವಿ. ಇದು ಮೊಟ್ಟ ಮೊದಲನೇ ಬಾರಿಗೆ ಮಾಡ್ತಾ ಇದ್ದೀವಿ ಗಂಗಾವತಿಯಲ್ಲಿ. ಸೊ ಎಲ್ಲರೂ ಅದು ಬಂದು ಅದ್ರ ಸದುಪಯೋಗ ಪಡ್ಕೋಬೇಕಾಗಿ ಎಲ್ಲ ಗಂಗಾವತಿ ನಾಗರಿಕರಲ್ಲಿ ನನ್ನ ಮನವಿ. ಇಲ್ಲಿ ಟೋಟಲ್ 45 ಸ್ಟಾಲ್ಗಳು ಹಾಕಿದ್ವಿ. ಅದರಲ್ಲಿ ಒಂದು 15 ಕಂಪ್ನಿ ಬೆಂಗಳೂರು ಕಡೆಯಿಂದ ಬಂದಿದ್ದಾವೆ, ಮಿಕ್ಕಿದೆಲ್ಲ ಲೋಕಲ್ ಕಂಪ್ನಿಗಳಿದಾವೆ. ಆದಷ್ಟು ಎಲ್ಲರೂ ಬಂದು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಹೋಗ್ಬೇಕಾಗಿ ವಿನಂತಿ. Thank you.
ಅಲ್ಲ, 15, ಒಂದು 15 ಹೊರಗಡೆ ಇದಾವೆ.
ಹೊರಗಡೆ ಇದ್ದಾರೆ ಕಂಪನೀಸ್ ಎಲ್ಲ. ನೀವೇ ಸ್ಟಾಲ್ಗಳು 42, ಅದರಲ್ಲಿ ಮೇನ್ ಕಂಪನಿ ಸ್ಟಾಲ್ಗಳು ಒಂದು 10-15 ಇದಾವೆ. ಉಳಿದೆಲ್ಲ ಲೋಕಲ್ ಅಂಗಡಿಗಳು ಇದಾವೆ.
ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ನಮ್ಮ ಕರೆಗೆ ಓಗೊಟ್ಟು ಬಂದಂಥ ಪ್ರಿನ್ಸಿಪಾಲ್ ಸರ್ಗೂ ಧನ್ಯವಾದಗಳು ಹೇಳ್ತೇನೆ. Thank you.
ಗಂಗಾವತಿ ಇಂಜಿನಿಯರ್ ಅಸೋಸಿಯೇಷನ್ ವತಿಯಿಂದ ಈ ದಿನ 3 ದಿನದ ಕಾಲ ಗಂಗಾವತಿಯಲ್ಲಿ ಈ ಒಂದು ಎಕ್ಸ್ಪೋ, ಬಿಲ್ಡಿಂಗ್ ಮೆಟೀರಿಯಲ್ ಎಕ್ಸ್ಪೋವನ್ನು ಒಂದು ಒಳ್ಳೆ ರೀತಿಯಲ್ಲಿ ಆಯೋಜಿಸಿದ್ದಾರೆ ಇಲ್ಲಿ. ಆದ ಕಾರಣ ಎಲ್ಲರಿಗೂ ಇಲ್ಲಿ ಸರ್ ಹೇಳ್ದಂಗೆ ಮಾಹಿತಿ ಕೊರತೆ ಇದೆ. ಎಲ್ಲಿ ಏನು ಸಿಗುತ್ತೋ, ಏನು ಕ್ವಾಲಿಟಿ ಇದೆಯೋ, ಏನು ಮೆಟೀರಿಯಲ್ ಏನೋ ಅನ್ನೋದು ಎಲ್ಲರಿಗೆ ಭಾಳ ಜನರಿಗೆ ಮಾಹಿತಿ ಕೊರತೆ ಇದೆ. ಕನ್ಫ್ಯೂಷನಲ್ಲೂ ಇರ್ತಾರೆ ಭಾಳಷ್ಟು ಜನ. ಆದ ಕಾರಣ ದಯವಿಟ್ಟು ಗಂಗಾವತಿಯ ನಾಗರಿಕರು ಈ ಒಂದು ಎಕ್ಸ್ಪೋಗೆ ಬಂದು ಇಲ್ಲಿ ಏನು ಮೆಟೀರಿಯಲ್ ಸಿಗುತ್ತೆ, ಏನು ಕ್ವಾಲಿಟಿ ಸಿಗುತ್ತೆ, ಯಾವ ಥರ ಎಲ್ಲ ಎಲ್ಲ ಒಂದು ಉಸುಗು ಸ್ಯಾಂಡಿಂದ ಹಿಡ್ಕೊಂಡು ಟೋಟಲ್ ಒಂದು ಲಿಫ್ಟ್ವರೆಗೂ ಇಲ್ಲಿ ಮೆಟೀರಿಯಲ್ಸ್ ಎಲ್ಲ ಇವರು ಆಯೋಜನೆ ಮಾಡಿದ್ದಾರೆ. ಆದ ಕಾರಣ ಗಂಗಾವತಿ ಸುತ್ತಮುತ್ತಲಿನ ನಾಗರಿಕರು, ಕೊಪ್ಪಳ ಜಿಲ್ಲೆಯ ಜನತೆ ಇಲ್ಲಿ ಬಂದು ಈ ಒಂದು ಸೌಲಭ್ಯಗಳನ್ನು ಸದುಪಯೋಗ ಪಡಿಸಬೇಕಂತ ತಮ್ಮಲ್ಲಿ ಕೋರ್ತೇನೆ.
ಪ್ರಪ್ರಥಮವಾಗಿ ಸರ್ ಎಂ ವಿಶ್ವೇಶ್ವರಯವರ ಜನ್ಮ ದಿನದ ಅಂಗವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಪ್ರಥಮ ಬಾರಿಗೆ ಗಂಗಾವತಿಯಲ್ಲಿ ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಇಂಜಿನಿಯರ್ಸ್ ಅಸೋಸಿಯೇಷನ್ ಸಂಘ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದರಂತೆ ಪ್ರತಿ ವರ್ಷ ಕೂಡ ಈ ಒಂದು ಆಯೋಜನೆ ಮಾಡಬೇಕು. ಆಯೋಜನೆ ಮಾಡೋದ್ರಿಂದ ಸಾರ್ವಜನಿಕರಿಗೆ ತಿಳುವಳಿಕೆ ಬರುತ್ತೆ. ಯಾವ ಮೆಟೀರಿಯಲ್ ಯಾವ ಥರ ಮೆನ್ಷನ್ ಮಾಡಬೇಕು, ಯಾವ ಥರ ತಗೋಬೇಕಂತ ಅವೇರ್ನೆಸ್ ಮಾಡೋದ್ರಿಂದ ಗಂಗಾವತಿಯಲ್ಲಿ ಇನ್ನೂ ಉತ್ತಮವಾಗಿ ಬೆಳೆಯಲು ಅವಕಾಶವಾಗುತ್ತೆ ಅಂತಂದು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಣ್ಣ, ಆಯ್ತಾ ಅಣ್ಣ?
Principal, Government Engineering College ಗಂಗಾವತಿಯ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಈ ಥರದ ಒಂದು ಕಾರ್ಯಕ್ರಮ ಗಂಗಾವತಿಯಲ್ಲಿ ಮೊದಲನೇ ಬಾರಿಗೆ ಇವರು ಆಯೋಜಿಸಿದ್ದಾರೆ. ಇದಕ್ಕಾಗಿ ನಾನು ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ಗೆ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಚ್ಛಿಸ್ತಿದ್ದೀನಿ. ಯಾಕಂದರೆ ಈ ಭಾಗದ ಜನಕ್ಕೆ, ನಮ್ಮ ಉತ್ತರ ಕರ್ನಾಟಕದ ಭಾಗದ ಜನಕ್ಕೆ ಮಾಹಿತಿ ಕೊರತೆ ತುಂಬ ಇರುತ್ತೆ. ಅದನ್ನು ಹೋಗಲಾಡಿಸೋದಕ್ಕೆ ಈ ಕಾರ್ಯಕ್ರಮವನ್ನು ಅವರು ಆಯೋಜಿಸಿದ್ದಾರೆ. ಎಲ್ಲರಿಗೂ ಬಿಲ್ಡಿಂಗ್ ಮಟೀರಿಯಲ್ ಬಗ್ಗೆ ಒಂದು ಮಾಹಿತಿ ಸಿಗಲಿ ಅನ್ನೋದಕ್ಕೆ ಒಂದು ಆಯೋಜಿಸೋದಕ್ಕೆ ಅವ್ರಿಗೆ ಇನ್ನೂ ಧನ್ಯವಾದಗಳು. ನಾವು ವೃತ್ತಿ ಸ್ಟಾರ್ಟ್ ಮಾಡಿದ್ದೆ ಇದೇ ಏರಿಯಾದಿಂದ.
ಗಂಗಾವತಿ SRM ವಿಶ್ವೇಶ್ವರಯ್ಯ ವತಿಯಿಂದ ನಮ್ಮ ಇಂಜಿನಿಯರ್ಸ್ ಡೇ ಅಂಗವಾಗಿ 3 ದಿನಗಳ ಈ ಬಿಲ್ಡಿಂಗ್ ಮಟೀರಿಯಲ್ ಎಕ್ಸ್ಪೋ ಹಮ್ಮಿಕೊಂಡಿದ್ದೀವಿ. ಇದೀಗ ತಾನೇ ಅದರ ಉದ್ಘಾಟನೆಯನ್ನು ನೆರವೇರಿಸಿದಂಥ ಗಂಗಾವತಿ ನಗರದ ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಲ್ ಸರ್ಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಎಕ್ಸ್ಪೋ ಗಂಗಾವತಿ ನಗರ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ಜನರಿಗೆ ಅನುಕೂಲವಾಗಲಿ ಅನ್ನೋ ನಿಟ್ಟಿನಲ್ಲಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ಮಾಡಿದಂತೆ ಕಾಟಾಚಾರಕ್ಕೆ ಅನ್ನೋಕ್ಕಿಂತಲೂ ನಮ್ಮದೇ ಆದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ವರ್ಷ ನಮ್ಮ ಸಿವಿಲ್ ಇಂಜಿನಿಯರ್, ಕನ್ಸಲ್ಟಿಂಗ್ ಇಂಜಿನಿಯರ್ಸಿಗೆ ಅನ್ನದಾತರು ಅಂದರೆ ತಪ್ಪಲ್ಲ. ಗಂಗಾವತಿ ನಗರದ ನಾಗರಿಕರಾಗಲಿ ಅಥವಾ ಯಾರೇ ಬಿಲ್ಡಿಂಗ್ ಕಟ್ಸೋರಿದ್ರೆ ಅವರು ನಮಗೆ ಅನ್ನ ಕೊಡುವಂಥ ದೇವರಿದ್ದ ಹಾಗೆ ಅವರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಇವತ್ತು ಬಿಲ್ಡಿಂಗ್ ಮಟೀರಿಯಲ್ ಎಕ್ಸ್ಪೋ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಗಂಗಾವತಿ ನಗರದ ಮತ್ತು ಸುತ್ತಮುತ್ತಲಿನ ಎಲ್ಲ ನಾಗರಿಕರು ಇದರ ಸದುಪಯೋಗ ಪಡ್ಕೊಳ್ಬೇಕಂತ ಕೋರ್ಕೊಳ್ತಾ ಇದ್ದೀವಿ.
Sir, total.